ರಾಷ್ಟ್ರೀಯ ರೈತನ ದಿನಾಚರಣೆ. ದೇವನಹಳ್ಳಿ ಪಟ್ಟಣದ ದೇವರಾಜ್ ಅರಸ್ ಭವನದಲ್ಲಿ ರಾಷ್ಟ್ರೀಯ ರೈತರ ದಿನಾಚರಣೆಯನ್ನು ಜಿಲ್ಲಾ ಕೃಷಿ ಇಲಾಖೆ, ತಾಲೂಕು ಕೃಷಿಕ ಸಮಾಜದ ಸಹಯೋಗದಲ್ಲಿ ನಡೆಯಿತು. ಸಚಿವರು ಕೆಎಚ್ ಮುನಿಯಪ್ಪ ಮಾತನಾಡಿ, ಬೆಂಗಳೂರು ಗ್ರಾಮಾಂತರಕ್ಕೆ ಯಾವುದೇ ನದಿ ಮೂಲಗಳಿಲ್ಲದೆ ಅಂತರ್ಜಲ ಮಟ್ಟ ಸಾವಿರ ಅಡಿಗಿಂತ ಕೆಳಗೆ ಹೋಗಿದೆ. ಅದನ್ನು ಮನಗಂಡ ಕಾಂಗ್ರೆಸ್ ಸರ್ಕಾರ ಬೆಂಗಳೂರಿನಿಂದ ಶುದ್ಧೀಕರಿಸಿ ನೀರನ್ನು ಕೆರೆಗಳಿಗೆ ಬಿಟ್ಟ ನಂತರ ಅಂತರ್ಜಲ ಮಟ್ಟ ಸುಧಾರಿಸಿದೆ. ಹೈನುಗಾರಿಕೆ ಮತ್ತು ರೇಷ್ಮೆ ಈ ಭಾಗದ ರೈತರ ಮುಖ್ಯ ಕಸುಬಾಗಿದೆ. ಹಾಗಾಗಿ ಅದನ್ನು ರೈತರು ಮುಂದುವರಿಸಬೇಕೆಂದು ತಿಳಿಸಿದರು.
ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಟ್ಟಂತ ಮಹಾನ್ ತ್ಯಾಗಿ, ಮಹಾತ್ಮ ಅಂತ ಕರೆದ್ರು ಜಗತ್ತಿನಲ್ಲಿ. ಅಂಥವರ ಹೆಸರನ್ನು ಬದಲಾವಣೆ ಅಂತ ಮಾಡೋ ಕೆಟ್ಟ ತೀರ್ಮಾನವನ್ನು ಬಿಜೆಪಿ ಅವರು ಮಾಡಿದ್ದಾರೆ. ಎಷ್ಟು ದಾರುಣವಾಗಿದೆ ಅಂದರೆ ಮನಸ್ಸಿಗೆ ನೋವಾಗ್ತದೆ. ಜೈಲುವಾಸ ಮಾಡಿ ಹತ್ತಾರು ವರ್ಷ ಪಂಡಿತ್ ಜವಾಹರ್ಲಾಲ್ ನೆಹರು ಜೈಲುವಾಸ ಮಾಡ್ತಾರೆ, ಕಾರಾಗೃಹದಲ್ಲಿರ್ತಾರೆ. ಅವ್ರಿಗೇನು ದೇವರು ಕಮ್ಮಿ ಮಾಡಿರಲಿಲ್ಲ. ದಿವಾನರ ಮಗ ಮಹಾತ್ಮ ಗಾಂಧೀಜಿ ರಾಷ್ಟ್ರದ ಸ್ವಾತಂತ್ರ್ಯಕ್ಕಾಗಿ ತನ್ನೆಲ್ಲವನ್ನು ಸಮರ್ಪಣೆ ಮಾಡಿ ಈ ರಾಷ್ಟ್ರದ ಜನ ಚೆನ್ನಾಗಿರ್ಬೇಕು ಅಂತೇಳಿ ಮಾಡ್ತಾರೆ. ಅವರ ಹೆಸರಲ್ಲಿ ಮಹತ್ತರವಾದ ಯೋಜನೆಯನ್ನ ಯು ಪಿ ಎ ಸರ್ಕಾರ ಮಾಡ್ತು. ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆ ಅಡಿಯಲ್ಲಿ ಸಣ್ಣ ಅತಿ ಸಣ್ಣ ರೈತರು, ಕೂಲಿ ಮಾಡೋರು ಕೂಡ ಬೇಸಿಗೆಯಲ್ಲಿ ಕಷ್ಟ ಆಗ್ತದೆ ಬದುಕು ಅಂತೇಳಿ ಯಾರು ಕೂಡ ಊಟ ಇಲ್ಲದೆ ಮಲಗಬಾರ್ದು ಅಂತೇಳಿ ಒಂದು ವಾರದಲ್ಲಿ ಆಗ ಮಂಡಲ್ ಮಂಡಲಗಳ ವ್ಯವಸ್ಥೆ ಇತ್ತು. ಒಂದು ವಾರದಲ್ಲಿ ಕೆಲಸ ಕೊಡಬೇಕು, ಕೆಲಸ ಕೊಡೋಕ್ಕಾಗದ್ರೆ ಅವ್ರಿಗೆ ಭತ್ಯೆ ಕೊಡಬೇಕು ಅಂತೇಳಿ ನೂರು ರೂಪಾಯಿಂದ ಶುರುವಾಗಿದ್ದು ಇವತ್ತು ಎಷ್ಟಾಗಿದೆ ಭಾಗದಲ್ಲಿ. ಈಗ ನೀರಾವರಿ ಕಾವೇರಿ ಏರಿಯಾ ಇದೆ ಮತ್ತು ಕೃಷ್ಣ ಮೇಲ್ದಂಡೆ, ಕೃಷ್ಣ ಮೆಟ್ ಅಲ್ಲಿ ಆಲ್ಮಟ್ಟಿ ಅಲ್ಲಿದೆ. ಆದರೆ ಬಯಲುಸೀಮೆ ಇದೆಯಲ್ಲ ನಮ್ಮಲ್ಲಿ, ಆ ಬಯಲುಸೀಮೆ ಚಿತ್ರದುರ್ಗದಿಂದ ಹಿಡಿದು ಹಾಸನದ ಒಂದು ಭಾಗನ ಸೇರಿಸಿ ಕೋಲಾರ, ಚಿಕ್ಕಬಳ್ಳಾಪುರ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ತುಮಕೂರು ಜಿಲ್ಲೆ ಇವೆಲ್ಲ ಕೂಡ ಬಯಲುಸೀಮೆಗಳು. ಈ ಜಾಗಗಳ ಜನಕ್ಕೆ ತೊಂದರೆ ಆಗ್ತದೆ ಅಂತೇಳಿ ಇದು ರಾಷ್ಟ್ರದಲ್ಲಿ ಬಯಲುಸೀಮೆ ಪ್ರದೇಶ ನೂರಕ್ಕೆ ಅರವತ್ತು ಭಾಗ ಇದೆ. ನೀರಾವರಿ ಇರೋದು ಪಂಜಾಬಿ ಭಕ್ರಾನಂಗಲ್ ಡ್ಯಾಮ್ ಇದೆ.
ಬಮೂಲ್ ನಿರ್ದೇಶಕ ಎಸ್ಪಿ ಮುನಿರಾಜು ಮಾತನಾಡಿ, ಹಾಲಿನ ಸಬ್ಸಿಡಿ ಐದು ರೂಪಾಯಿಗಳಿಂದ ಏಳು ರೂಪಾಯಿಗೆ ಏರಿಸಿದೆ ಹಾಗೂ ಬ್ಯಾಂಕ್ಗಳ ಮೂಲಕ ರೈತರಿಗೆ ಅನೇಕ ಸೌಲಭ್ಯವಿದೆ, ಸದುಪಯೋಗಪಡಿಸಿಕೊಳ್ಳಿ. ರೈತರು ಖಾಸಗಿಯವರ ಬಳಿ ಸಾಲ ಪಡೆಯದೆ ಅಧಿಕೃತ ಬ್ಯಾಂಕ್ಗಳಲ್ಲಿ ಪಡೆಯಬೇಕು. ರೈತರ ಆತ್ಮಹತ್ಯೆ ನಿಲ್ಲಬೇಕೆನ್ನುವ ಸದುದ್ದೇಶದಿಂದ ಸೋನಿಯಾ ಗಾಂಧಿ ರೈತರ ಪರವಾದ ಯೋಜನೆ ಜಾರಿ ಎಂದು ತಿಳಿಸಿದರು.
ಇರೋದನ್ನ ಹೆಚ್ಚಿಂದೇ ಮಾಡಬೇಕು ಅಂತ ಕೇಳ್ಕೊಂಡಂಥ ಸಂದರ್ಭದಲ್ಲಿ ಮಾನ್ಯ ಸಚಿವರ ಹತ್ರ ನಾವು ಒಂದು ಮನವಿಯನ್ನು ಕೂಡ ಮಾಡಿದ್ವು. ಸಚಿವರು ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತೆ ಆ, ಮುಖ್ಯಮಂತ್ರಿಗಳ ಹತ್ರ ಮನವಿಯನ್ನ ಮಾಡಿದ್ರು. ನಿಮಗೆ ಗೊತ್ತಿರಲಿ, ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರು ಹಾಲು ಒಕ್ಕೂಟ ತರ ಹದಿನಾರು ಒಕ್ಕೂಟಗಳಿವೆ. ಯಾರು ಏನೋ ಅವರು ಅರ್ಜಿ ಮುಖಾಂತರ ತಿಳಿಸಿದ್ರು ನನಗಂತೂ ಗೊತ್ತಿಲ್ಲ. ನಮ್ಮ ಬೆಂಗಳೂರು ಹಾಲು ಒಕ್ಕೂಟ ಬಮೂಲ್ ವತಿಯಿಂದ ಮನವಿಯನ್ನು ಕೊಟ್ಟಾಗ ಆ ಮನವಿಗೆ ಸ್ಪಂದಿಸಿ ನಮ್ಮ ಸಚಿವರು ಸರ್ಕಾರದಲ್ಲಿ ಮಾತನಾಡಿ ಇವತ್ತು ಐದು ರೂಪಾಯಿಯನ್ನ ಏಳು ರೂಪಾಯಿಗಳಲ್ಲಿ ಪ್ರೋತ್ಸಾಹ ಧನ ಮಾಡಿರ್ತಕ್ಕಂಥ. ಸಬ್ಸಿಡಿ ರೂಪದಲ್ಲಿ ಮ್ಯಾಟನ್ನು ಕೂಡ ಕೊಟ್ಟಿರಲಿಲ್ಲ. ಐವತ್ತು ಸಾವಿರ ಮ್ಯಾಟುಗಳನ್ನ ಎರಡು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿಗೆ ನಾವು ಪರ್ಚೇಸ್ ಮಾಡಿ ಸಾವಿರದ ಮುನ್ನೂರು ರೂಪಾಯಿಗೆ ನಾವು ರೈತರಿಗೆ ಕೊಡೋದು. ಸಾವಿರದ ಮುನ್ನೂರು ರೂಪಾಯಿ ರೈತರು ನಮಗೆ ಕಟ್ಟಿದ್ರೆ ಮಿಕ್ಕಿದ್ದು ನಮ್ಮ ಒಕ್ಕೂಟದಿಂದ ಕೊಡ್ತಕ್ಕಂಥ ಒಂದು ಕೆಲಸನೂ ಕೂಡ మన ಸಚಿವರ ಹತ್ರ ಕೂತ ಕೂತ್ಕೊಂಡು ಮಾತನಾಡಿ, ನಮ್ಮ ಡಿ ಕೆ ಸುರೇಶ್ ಅವರ ಹತ್ರ ಕೂಡ ಮಾತನಾಡಿ ಇವತ್ತು ಕೊಟ್ಟಿರ್ತಕ್ಕಂಥದ್ದು. ಅದ್ರ ಮುಂದುವರೆದ ಭಾಗವಾಗಿನೂ ಕೂಡ ಮಿಲ್ಕಿ ಮಿಷಿನ್ ಆಗಿರ್ಬೋದು, ಚಾಪ್ ಕಟ್ಟರ್ಗಳಾಗಿರ್ಬೋದು, ಅದನ್ನು ಕೂಡ ಸೆಕೆಂಡ್ ಯೋಜನೆ ಕೂಡ ನಾವು ಮಾಡ್ತಾ ಇದ್ದೇವೆ. ನಾವು ಮುಂದೆ ಏನೇನು ನಾವು ರೈತರ ಪರವಾಗಿ ಹೋರಾಟ ಮಾಡಬೇಕು, ರೈತರಿಗಾಗಿ ನಾವು ಏನು ಮಾಡಬೇಕು, ಉತ್ಪಾದನೆಯಲ್ಲಿ ಏನು ಯಾವ ಮಟ್ಟಕ್ಕೆ ಮಾಡಬೇಕು, ಈಗ ಆಲ್ರೆಡಿ ಹೇಳ್ತಾ ಬಂದಿದ್ದೆ ನಾನು. ಬಿ ಡಿ ಸಿ ಸಿ ಬ್ಯಾಂಕ್ನಿಂದ ಇಪ್ಪತ್ತೈದು ಪೈಸಾ, ನೂರಕ್ಕೆ ಇಪ್ಪತ್ತೈದು ಪೈಸಾ ಬಡ್ಡಿ ರೂಪದಲ್ಲಿ ಕೂಡ ನಾವು ಎರಡು ಹಸುವಿಗೆ ಲೋನನ್ನು ಕೊಡ್ತೀವಿ ಅಂತ ನಾವು ಕೂಡ ಹೇಳ್ತಾ ಬಂದಿದ್ವಿ. ನೀವೇನಾದ್ರೂ ಹಾಲು B D C C bank ನಮ್ಮ ಬಿಲ್ಲು ಹೋಗೋದೇ ಆಯ್ತು ಅಂದ್ರೆ ಏನು ಕೂಡ ಪ್ರೆಡ್ಸ್ ಮಾಡಂಗಿಲ್ಲ, ನಿಮ್ಮ ಆಸ್ತಿಗಳನ್ನ ಏನು ಪ್ರೆಡ್ಸ್ ಮಾಡಂಗಿಲ್ಲ. ಯಾರಾದ್ರೂ ಡಿಗ್ರಿ ಮಾಡಿರುವಂತ ರೈತಾಪಿ ಮಕ್ಕಳಿದ್ರೆ ಐದರಿಂದ ಹದಿನೈದು ಇಪ್ಪತ್ತು ಲಕ್ಷವರೆಗೂ ಡೈರಿ ಫಾರ್ಮ್ ಮಾಡ್ಲಿಕ್ಕೆ ಕೂಡ ಇಪ್ಪತ್ತೈದು ಪೈಸೆ ಬಡ್ಡಿ ರೂಪದಲ್ಲಿ ಕೊಡ್ಲಿಕ್ಕೆ ಕೂಡ ನಾವು ಇವತ್ತು ಒಕ್ಕೂಟದ ವತಿಯಿಂದ ನೂರು ಕೋಟಿ ರೂಪಾಯಿ ದುಡ್ಡನ್ನ B D C C bank pledge ಮಾಡಿ ಆ ಒಂದು ಕೊಡುವಂತ ಒಂದು ಕಾರ್ಯಕ್ರಮ ಕೂಡ ಮಾನ್ಯ ಸಚಿವರು.